ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಂದಿನ ದೈವಿಕ ಸಂದೇಶ ಅಂದರೆ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಯಾವ ರೀತಿಯ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಯನ್ನು ಕಾಣ್ತೀರಾ, ಹಾಗೆ ಬಾಬಾರವರ ಮೇಲೆ ನೀವಿಟ್ಟ ನಂಬಿಕೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಪ್ರತಿಫಲವನ್ನು ತುಂಬಿಸುತ್ತೆ ಅನ್ನುವುದು ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ಯಾವುದೇ ಕಾರಣಕ್ಕೂ ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ನೀವು ಈ ರೀಡಿಂಗ್ನ ನೋಡ್ತೀರೋ ಆ ಸಮಯದಿಂದ ಇದು ನಿಮಗೆ ರೆಸನೇಟ್ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ಬಾಬಾ ಇಲ್ಲಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾರೋ ನಿಮ್ಮ ಜೀವನವನ್ನು ಪ್ರವೇಶ ಮಾಡ್ತಾ ಇದ್ದಾರೆ, ಅವರ ಪ್ರವೇಶದಿಂದ ನಿಮ್ಮ ಜೀವನ ಒಂದು ಬದಲಾವಣೆಯನ್ನು ತಗೊಳುತ್ತೆ. ಅದು ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ಹೊಸ ತಿರುವನ್ನು ನೀಡುತ್ತೆ. ಅಂದರೆ ಹೊಸ ಅಧ್ಯಾಯ ಶುರುವಾಗಲಿದೆ ಅನ್ನುವ ಮೆಸೇಜನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಯಾರೆಲ್ಲ ಈ ನಿರೀಕ್ಷೆಯಲ್ಲಿದ್ದರೋ, ನಿಮ್ಮ ಜೀವನದಲ್ಲಿ ಯಾರೋ ಪ್ರವೇಶ ಮಾಡಬೇಕು ಅಂತ ಹೇಳಿ ಕಾಯ್ತಾ ಇದ್ರೋ, ಖಂಡಿತವಾಗಿಯೂ ನಿಮ್ಮ ಇಚ್ಛೆಯ ಅನುಸಾರವಾಗಿ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗಲು ಹೊರಟಿದೆ ಅನ್ನುವ ಮೆಸೇಜನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ. ಇದರಿಂದ ನಿಮ್ಮ ಜೀವನ ಹಾಗೂ ನಿಮ್ಮ ಕುಟುಂಬ ಒಂದು ಅರ್ಥಪೂರ್ಣ ರೀತಿಯಲ್ಲಿ ನೆಮ್ಮದಿಯನ್ನು ಪಡ್ಕೊಳ್ಳುತ್ತೆ ಅನ್ನುವ ರೀತಿಯಲ್ಲೂ ಕೂಡ ಇಲ್ಲಿ ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ ಕೆಲವರ ವಿಚಾರದಲ್ಲಿ. ಅಂದರೆ ನೀವು ಗುರುವಿನ ಶರಣದಲ್ಲಿ ಬಂದ ಮೇಲೆ ಈ ರೀತಿ ಎಲ್ಲ ಬದಲಾವಣೆ ಆಗಿದೆ ಅನ್ನುವ ರೀತಿಯಲ್ಲಿ ನೀವು ಕೂಡ ಕೃತಜ್ಞತಾ ಭಕ್ತಿಯ ಭಾವದಲ್ಲಿ ನೀವು ಬಾಬಾರವರ ಪಾದಗಳಲ್ಲಿ ಇನ್ನೂ ದೃಢವಾದ ವಿಶ್ವಾಸವನ್ನಿಟ್ಟು ಸಾಕ್ತಾ ಇದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಏನು ಕಂಡುಕೊಂಡಿದ್ದೀರಲ್ಲ, ಅದಕ್ಕೆಲ್ಲ ಆ ಗುರುವಿನ ಸಾನ್ನಿಧ್ಯ ಕಾರಣ, ಅವರ ಶರಣದಲ್ಲಿ ನಾನು ಹೋಗಿರೋದ್ರಿಂದ ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ತಿರುವು ಸಿಗ್ತಾ ಇದೆ, ಒಳ್ಳೆಯದು ನನಗೆ ಆಗ್ತಾ ಇದೆ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ನಾನು ಪಾಠವನ್ನು ಕಲ್ತ್ಕೊಂಡಿದ್ದಕ್ಕೂ ಕೂಡ ಆ ಗುರುವೇ ಕಾರಣರಾಗಿದ್ದಾರೆ. ಹಾಗಾಗಿ ನಾನು ಜೀವನ ಅಂದರೆ ಏನು ಅಂತೇಳಿ ಅರ್ಥ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಲಿಕ್ಕೆ ಆ ಗುರುವು ಕಾರಣರಾಗಿದ್ದಾರೆ. ಹಾಗಾಗಿ ಈ ರೀತಿಯ ಭಾವದಿಂದ ಕೃತಜ್ಞತೆಯನ್ನು ಆ ಗುರುವಿಗೆ ಸಲ್ಲಿಸ್ತಾ ಇದ್ದೀರಾ. ಈ ನಿಮ್ಮ ಒಳ್ಳೆಯ ಗುಣಕ್ಕೆ, ಈ ನಿಮ್ಮ ಭಾವಕ್ಕೆ ಆ ಗುರುವು ಕೂಡ ಪ್ರಸನ್ನರಾಗಿದ್ದಾರೆ. ಹಾಗೆ ಈ ವಿಶ್ವ ಅಂದರೆ ಈ ಬ್ರಹ್ಮಾಂಡವು ಕೂಡ ನಿಮ್ಮ ಜೀವನದಲ್ಲಿ ಮತ್ತಷ್ಟು ನಿಮ್ಮಲ್ಲಿರುವ ಭರವಸೆಯನ್ನೇ ಹೆಚ್ಚಾಗಿ ತುಂಬಿಸುವ, ನೀವೇನನ್ನ ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ರೆ ಅದರಿಂದ ಆನಂದವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ರಲ್ಲ, ಅದನ್ನೇ ಹೆಚ್ಚಾಗಿ ತುಂಬಿಸುವ ಪ್ರಯತ್ನ ಕೂಡ ಆ ಬ್ರಹ್ಮಾಂಡ ನಿಮ್ಮ ಪರವಾಗಿ ಮಾಡುತ್ತೆ. ಈ ಪ್ರಕೃತಿ ನಿಮ್ಮ ಪರವಾಗಿ ನಿಂತಿದೆ ಅನ್ನುವ ರೀತಿಯಲ್ಲಿ ವಿಶೇಷವಾದ ಒಂದು ಸಂದೇಶ ನಿಮಗೆ ಸಿಗ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನಿಮ್ಮ ವಿಶುದ್ಧಿ ಚಕ್ರ ಸ್ವಲ್ಪ ವೀಕ್ ಇದೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಇದನ್ನು ನೀವು ಜಾಗೃತಗೊಳಿಸ್ಕೊಳ್ಳೇಬೇಕು ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ನಿಮ್ಮಲ್ಲಿರುವ ಶಕ್ತಿ ಸಮಾನವಾಗಿ ಹಂಚಿಕೆಯಾಗತ್ತೆ. ಹಾಗೆ ಪ್ರಾಮಾಣಿಕತೆ ಹಾಗೆ ಭರವಸೆಯೊಂದಿಗೆ ನೀವು ಇರುವಂತೆ ಭಾವನಾತ್ಮಕವಾಗಿ ಒಂದು ಸಂಬಂಧಗಳು ನಿಮ್ಮಲ್ಲಿ ಬೆಳವಣಿಗೆ ಆಗ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನಿಮ್ಮನ್ನ ಹೀಲ್ ಮಾಡಿಕೊಳ್ಳಲು ಕೂಡ ಸಹಾಯ ಮಾಡುತ್ತೆ. ಈ ನಿಮ್ಮ ವಿಶುದ್ಧಿ ಚಕ್ರ ಜಾಗೃತವಾಗೋದ್ರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಕೂಡ ಹೆಚ್ಚಾಗತ್ತೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಗಂಟಲು ನೋವು ಆಗಿರ್ಬೋದು, ಸೆಳೆತ ಆಗಿರ್ಬೋದು, ಕುತ್ತಿಗೆ ನೋವಿನಿಂದ ರಿಲೀಫ್ ಕೂಡ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಹಾಗೆ ನೀವು ಧೈರ್ಯದಿಂದ ನಿಮ್ಮೊಳಗಿನ ಒಂದು ವಿಶೇಷವಾದ ಗುಣವನ್ನು, ಸಂವಾದವನ್ನು ಹೊರ ಹಾಕಲಿಕ್ಕೂ ಕೂಡ ನಿಮಗೆ ಸಾಧ್ಯವಾಗುತ್ತೆ. ಅಂದರೆ ನಿಮ್ಮಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಧೈರ್ಯ ಇದೆ, ಅದು ಒಳಗೆ ಇದೆ, ಅದು ಹೊರಹೊಮ್ಮಲಿಕ್ಕೆ ಸಾಧ್ಯವಾಗ್ತಾ, ಅದನ್ನು ಹೊರಹೊಮ್ಮಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಂದರೆ ಒಂದು ಸ್ಟೇಜ್ ಫಿಯರ್ ಇದೆ, ಅಂದರೆ ಒಂದು ಸ್ಟೇಜ್ ಮೇಲೆ ಕೂತು ಒಂದು ಉತ್ತಮವಾದ ಭಾಷಣ ಮಾಡಬೇಕು ಅಂತೇಳಿ ನಿಮಗೆ ಆಸೆ ಇದೆ, ಆದರೆ ಅದನ್ನು ಹೇಗೆ ಮಾಡಬೇಕು ಅನ್ನುವ ಧೈರ್ಯ ನಿಮಗೆ ಬರ್ತಾ ಇಲ್ಲ. ಅಂದರೆ ನಿಮ್ಮ ವಿಶುದ್ಧಿ ಚಕ್ರ ವೀಕ್ ಇದೆ, ದುರ್ಬಲತೆಗೆ ಕಾರಣವಾಗಿದೆ. ಹಾಗಾಗಿ ನಿಮ್ಮಿಂದ ಇದು ಸಾಧ್ಯವಾಗ್ತಾ ಇಲ್ಲ. ಎಲ್ಲೇ ನಿಂತು ನೀವು ಧೈರ್ಯವಾಗಿ ಮಾತಾಡಬೇಕು ಅಂತೇಳಿ ಇಷ್ಟಪಡ್ತಾ ಇದ್ದೀರಾ, ನಿಮ್ಮೊಳಗೆ ಎಲ್ಲ ರೀತಿಯ ಜ್ಞಾನ ಇದೆ, ಆದರೆ ಅದನ್ನು ಹೊರಹೊಮ್ಮಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನುವ ರೀತಿಲಿ ಇಲ್ಲಿ ಕೆಲವರ ವಿಚಾರದಲ್ಲಿ ವಿಚಾರ ರೆಸಿನೇಟ್ ಆಗ್ತಾ ಇದೆ. ಇದಕ್ಕೋಸ್ಕರ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಕೂಡ ಇಟ್ಟಿದ್ದೀರಾ. ಬಾಬಾ, ನನ್ನೊಳಗಿನ ಒಂದು ಆತ್ಮವಿಶ್ವಾಸವನ್ನು, ಜ್ಞಾನವನ್ನು, ಒಂದು ಕನಸನ್ನು ಹೊರ ಹಾಕಬೇಕು ಅನ್ನೋ ಆಸೆ ನನಗಿದೆ, ಆದರೆ ಆಗ್ತಾ ಇಲ್ಲ, ನನಗೊಂದು ಧೈರ್ಯ ಕೊಡಿ, ಆತ್ಮವಿಶ್ವಾಸವನ್ನು ತುಂಬಿಸಿ ಎನ್ನುವ ರೀತಿಯಲ್ಲಿ ನಿಮ್ಮ ನಿಮ್ಮ ಪ್ರಾರ್ಥನೆ ಇದೆ. ಅದಕ್ಕೋಸ್ಕರ ಬಾಬಾ ನಿಮಗೆ ಈ ರೀತಿ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ವಿಶುದ್ಧಿ ಚಕ್ರವನ್ನು ನೀವು ಜಾಗೃತಗೊಳಿಸ್ಕೊಳ್ಬೇಕು. ಇದನ್ನು ಜಾಗೃತಗೊಳಿಸ್ಕೊಳ್ಳೋದು ಹೇಗೆ ಅನ್ನುವ ಹಮ್ ಅನ್ನುವ ಮಂತ್ರವನ್ನು ನೀವು ದಿನನಿತ್ಯ ರಾತ್ರಿ ಮಲಗೋದಕ್ಕಿಂತ ಮೊದಲು ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಹಮ್ ಅನ್ನುವ ಮಂತ್ರವನ್ನು ಧ್ಯಾನ ಮಾಡಬೇಕಾಗತ್ತೆ ಸ್ನೇಹಿತರೆ. ಅಂದರೆ ಹೇಳ್ಕೊಳ್ಬೇಕಾಗತ್ತೆ. ಹಮ್ ಹಮ್ ಅನ್ನುವ ರೀತಿಲಿ ನೀವು ಈ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ ನೂರೆಂಟು ಸಾರಿ. ಆಗ ನಿಮ್ಮ ವಿಶುದ್ಧಿ ಚಕ್ರ ಜಾಗೃತಗೊಳ್ಳುತ್ತೆ. ಇದು ನಿಮ್ಮ ದೇಹದ ಐದನೇ ಚಕ್ರವಾಗಿದೆ. ಈ ದೇಹದ ಐದನೇ ಚಕ್ರವನ್ನು ನೀವು ಜಾಗೃತಗೊಳಿಸ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವ ದುರ್ಬಲತೆ ಆಗಿರ್ಬೋದು, ಖಿನ್ನತೆ ಆಗಿರ್ಬೋದು, ಕೀಳರಿಮೆ ಆಗಿರ್ಬೋದು ದೂರವಾಗುತ್ತೆ. ನಿಮ್ಮ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಜಾಗೃತಗೊಳಿಸ್ಕೊಳ್ಳೋದ್ರ ಜೊತೆಗೆ ನೀವು ಧೈರ್ಯವಾಗಿ ನಿಮ್ಮ ಎದುರಿಗಿರುವ ಪರಿಸ್ಥಿತಿಗಳನ್ನು, ಸವಾಲುಗಳನ್ನು ಸ್ವೀಕರಿಸಿ ಅವುಗಳನ್ನು ಎದುರಿಸಿ ಅದರಲ್ಲಿ ಜಯವನ್ನು ಪಡ್ಕೊಳ್ಬೋದು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಇದು ನಿಮ್ಮಲ್ಲಿರುವ ಭಯವನ್ನು, ಅಂಜಿಕೆಯನ್ನು ಕೂಡ ಹೊರಹಾಕತ್ತೆ. ನಿಮ್ಮ ದೇಹದ ಹಾಗೂ ಹೃದಯದ ಚೈತನ್ಯವನ್ನು ಆರೋಗ್ಯವಾಗಿಡಲು ಕೂಡ ಇದು ಸಹಾಯ ಮಾಡುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಯಾರಿಗೆಲ್ಲ ಈ ಸಮಸ್ಯೆ ಇದೆಯೋ ಖಂಡಿತವಾಗಿಯೂ ಅವರು ಹಮ್ ಅನ್ನುವ ಬೀಜ ಮಂತ್ರವನ್ನು ನೂರೆಂಟು ಬಾರಿ ಪಠಿಸಿ ನಿಮ್ಮ ಜೀವನದಲ್ಲಿರುವ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತೀರಾ. ಅಂದರೆ ಇಲ್ಲಿ ಬಾಬಾ ಯಾವ ರೀತಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ನನ್ನ ಅಂಶವೇ ನೀನಾಗಿರುವೆ ಅಂದಮೇಲೆ ನನ್ನಲ್ಲಿರುವ ಎಲ್ಲ ಶಕ್ತಿಗಳು ನಿನ್ನಲ್ಲಿದ್ದಾವೆ, ಅವುಗಳನ್ನು ಜಾಗೃತಗೊಳಿಸು. ನಿನ್ನಲ್ಲೂ ಕೂಡ ಎಲ್ಲ ರೀತಿಯ ಪ್ರತಿಭೆ ಇದೆ, ಅದನ್ನು ಹೊರಹೊಮ್ಮಿಸುವ ದಾರಿಯನ್ನು ಈ ರೀತಿಯಾಗಿ ಕಂಡುಕೋ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ಕೆಲವರು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯನ್ನು ತುಂಬಿಸುವ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅಂತಹ ವಿಚಾರಗಳಿಂದ ನೀವು ಹೊರಗೆ ಬರಬೇಕು, ಅಂತಹ ಜನರಿಂದ ಹೊರಗೆ ಬರಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಆದರೆ ನಿಮ್ಮಿಂದ ಅದು ಆಗ್ತಾ ಇಲ್ಲ. ನಿಮ್ಮ ಎಫರ್ಟ್ ಯಾವುದೋ ರೀತಿಯಲ್ಲಿ ಫೇಲ್ ಆಗ್ತಾ ಇದೆ. ನಿಮ್ಮನ್ನು ಕೆಲವು ಬಾರಿ ನೀವೇ ಹೀಲ್ ಮಾಡಿಕೊಳ್ಳುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀರಾ. ಅಂದರೆ ನಿಮ್ಮನ್ನು ನೀವು ಗುಣಪಡಿಸ್ಕೊಳ್ಳುವ ಒಂದು ಆಧ್ಯಾತ್ಮಿಕತೆ ಕಡೆ ಸಾಗೋದಾಗಿರ್ಬೋದು, ನಾಮ ಜಪ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಈ ಒಂದು ಒಳ್ಳೆಯ ಉದ್ದೇಶದ ಕಡೆ ಒಯ್ಲಿಕ್ಕೆ ಬಹಳವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಆದರೂ ಕೂಡ ಕೆಲವರ ನೆಗೆಟಿವ್ ಎನರ್ಜಿಯ ಪ್ರಭಾವ ನಿಮ್ಮ ಮೇಲೆ ಬೀರ್ತಾ ಇರೋದ್ರಿಂದ ನೀವು ಸ್ವಲ್ಪ ಕುಗ್ತಾ ಇದ್ದೀರಾ. ನಿಮ್ಮನ್ನು, ನಿಮ್ಮ ಆತ್ಮವಿಶ್ವಾಸವನ್ನು ಒಂದು ರೀತಿಯಲ್ಲಿ ಕುಗ್ಗಿಸ್ಕೊಳ್ಳೋಕೆ ಇದು ಕಾರಣವಾಗ್ತಾ ಇದೆ. ಖಂಡಿತವಾಗಿ ನಿಮ್ಮ ದೃಢವಾದ ವಿಶ್ವಾಸವನ್ನು ನೀವೇನು ಒಂದು ಒಳ್ಳೆಯ ಕರ್ಮದ ಕಡೆ ಸಾಗ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ಕರ್ಮ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಕೈ ಹಿಡಿಯುತ್ತೆ. ಹಾಗಾಗಿ ನಿಮ್ಮ ಆತ್ಮವಿಶ್ವಾಸವನ್ನು ಯಾವುದೇ ರೀತಿ ಕುಗ್ಗಿಸೋದು ಬೇಡ. ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮ ಮೇಲೆ ಯಾರು ನಕಾರಾತ್ಮಕತೆಯ ಪರಿಣಾಮವನ್ನು ಬೀರ್ತಾ ಇದ್ರೋ ಅಂಥ ವಿಚಾರಗಳನ್ನು ಅಷ್ಟು ನಿಮ್ಮಿಂದ ನೀವು ದೂರ ತಳ್ಳೇಬೇಕು. ಅದೇ ಈ ಸಮಯದಲ್ಲಿ ನಿಮಗೆ ಅತ್ಯುತ್ತಮವಾದ ಮಾರ್ಗ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇವನ್ನೆಲ್ಲ ಹಿಂದೆ ಬಿಟ್ಟು ಮುಂದೆ ಹೋಗಲೇಬೇಕು ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ ನೀವು ಅನ್ಕೊಳ್ತಿದ್ದೀರಾ, ಆದರೆ ನಿಮ್ಮಿಂದ ಸಾಧ್ಯ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಖಂಡಿತವಾಗಿ ಅವರ ನಾಮಸ್ಮರಣೆಯೊಂದಿಗೆ ಅವರ ಪಾದಗಳಲ್ಲಿ ಶರಣಾಗಿ ನಿಮ್ಮ ಪರಿವರ್ತನೆ ಖಂಡಿತವಾಗಿಯೂ ಆಗತ್ತೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ನಿಮ್ಮ ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ನಿಮ್ಮ ವ್ರತ ಆಗಿರ್ಬೋದು, ನಿಮ್ಮ ಸೇವೆ ಆಗಿರ್ಬೋದು, ಯಾವುದು ಕೂಡ ಇಲ್ಲಿ ವ್ಯರ್ಥ ಆಗಲಿಕ್ಕೆ ನಾನು ಬಿಡೋದಿಲ್ಲ ಅನ್ನುವ ಭರವಸೆಯನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಇರುವ ನಕಾರಾತ್ಮಕತೆಯ ಬ್ಲಾಕೇಜನ್ನು ನಾನು ರಿಮೂವ್ ಮಾಡ್ತೀನಿ ಅನ್ನುವ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಅವರ ಪಾದಗಳಲ್ಲಿ ಇನ್ನೂ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ನೀವು ಇಂತಹ ವಿಚಾರಗಳಿಂದ, ಇಂತಹ ಜನರಿಂದ ಆದಷ್ಟು ಬೇಗನೆ ಹೊರಗೆ ಬರ್ತೀರಾ. ನೀವು ಮಾಡಿದ ಪೂಜೆಯ ಫಲ ನಿಮಗೆ ಸಿಗತ್ತೆ. ಮುಂದಿನ ದಿನಗಳಲ್ಲಿ ಅದು ನಿಮಗೋಸ್ಕರ ಕಾಯ್ತಾ ಇದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಾ, ಆದರೆ ಅದರಲ್ಲಿ ಅಡೆತಡೆ ಉಂಟು ಮಾಡ್ತಿರೋ ವಿಚಾರಗಳಾಗಿರ್ಬೋದು, ಜನರಾಗಿರ್ಬೋದು, ನಿಮ್ಮಿಂದ ಆದಷ್ಟು ಬೇಗನೆ ಹಿಂದೆ ಸರಿತಾರೆ. ಖಂಡಿತ ನಿಮ್ಮ ಪ್ರಶ್ನೆಗೆ ಉತ್ತರ ನಿಮ್ಮ ಪ್ರಶ್ನೆಯಲ್ಲೇ ಅಡಗಿದೆ. ಸೋಲನ್ನು ಒಪ್ಪಿಕೊಳ್ಬೇಡಿ, ಈ ಸಮಯವನ್ನು ಎದುರಿಸಿ ನಿಲ್ಲಿ, ನಿಮ್ಮ ಜೊತೆ ನಾನಿದ್ದೇನೆ. ಖಂಡಿತವಾಗಿಯೂ ಇಂತಹ ನಕಾರಾತ್ಮಕ ವಿಚಾರಗಳಾಗಿರ್ಬೋದು, ಜನರಾಗಿರ್ಬೋದು, ನಿಮ್ಮಿಂದ ಆದಷ್ಟು ಬೇಗನೆ ದೂರವಾಗ್ತಾರೆ. ನೀವೇನು ಅನ್ಕೊಂಡಿದ್ದೀರೋ ಅದು ನಿಮ್ಮ ಜೀವನದಲ್ಲಿ ನೀವು ಸಾಧನೆ ಮಾಡ್ತೀರಾ. ನಿಮ್ಮ ಜೀವನದಲ್ಲಿರುವ ಕೆಲವು ಬ್ಲಾಕೇಜ್ಗಳು ಖಂಡಿತವಾಗಿಯೂ ಈ ತಿಂಗಳಲ್ಲಿ ರಿಮೂವ್ ಆಗ್ತವೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಈ ಮೇ ತಿಂಗಳು ಹಾಗೆ ಜೂನ್ ತಿಂಗಳಲ್ಲಿ ಒಂದು ಹೊಸ ವ್ಯವಹಾರವನ್ನು ಶುರು ಮಾಡಬೇಕು ಅಂತೇಳಿ ಕೊಂಡಿದ್ದೀರಾ. ಅದು ಕೂಡ ಬಹಳ ದಿನದ ಪ್ರಯತ್ನಕ್ಕೆ ಈ ಸಮಯದಲ್ಲಿ ನಿಮಗೆ ಫಲ ಸಿಗ್ತಾ ಇದೆ. ನೀವು ಬಹಳ ದಿನದಿಂದ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಡ್ತಾನೆ ಇದ್ರಿ, ಪೂಜೆ ಮಾಡ್ತಾನೆ ಇದ್ರಿ, ವ್ರತ ಮಾಡ್ತಾನೆ ಇದ್ರಿ, ನಾಮಸ್ಮರಣೆಯನ್ನು ಮಾಡ್ತಾ ಇದ್ರಿ, ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ರಿ. ಹಾಗೆ ನಿಮ್ಮನ್ನು ಕೂಡ ಕೆಲವೊಂದು ಸಾರಿ ಬೈಕೊಳ್ತಾ ಇದ್ರಿ, ಇಷ್ಟೇನಾ ನನ್ನ ಹಣೆ ಬರ, ಇದೇನಾ ನನ್ನ ಜೀವನ, ಇದೇನಾ ನನ್ನ ನಾಲ್ಕು ಗೋಡೆಗಳ ಮಧ್ಯೆ ಬದುಕೋದೇನಾ, ನಾನು ಯಾವುದಕ್ಕೂ ಒಂದು ಲಾಯಕ್ಕಿಲ್ವಾ ಅನ್ನೋ ರೀತಿಲಿ ನಿಮ್ಮನ್ನು ನೀವು ಹಂಗಿಸ್ಕೊಳ್ತಾ ಇದ್ರಿ. ಹಾಗೆ ಪ್ರಾರ್ಥನೆಯನ್ನು ಕೂಡ ಒಂದು ವಿಶ್ವಾಸದಿಂದ ಬಾಬಾರವರಲ್ಲಿ ಮಾಡ್ತಾ ಇದ್ರಿ. ಖಂಡಿತವಾಗಿಯೂ ಕೊನೆಗೆ ನಿಮ್ಮ ಪ್ರಾರ್ಥನೆ, ನಿಮ್ಮ ಒಂದು ಆತ್ಮವಿಶ್ವಾಸ ಗೆದ್ದಿದೆ, ಗೆಲ್ಲಿಸಿದ್ದಾರೆ ಬಾಬಾ. ಒಂದು ಒಳ್ಳೆಯ ಸಮಯವನ್ನ ನಿಮ್ಮ ಜೀವನದಲ್ಲಿ ಹೊಂದಿಸಿಕೊಟ್ಟಿದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಖಂಡಿತವಾಗಿಯೂ ನೀವು ಇಷ್ಟು ದಿನ ಏನು ಮನೆಯಲ್ಲೇ ಕುಳಿತು ನಿಮ್ಮನ್ನು ಹಂಗಿಸ್ಕೊಳ್ತಾ ಇದ್ರಲ್ಲ, ಇನ್ನು ಮುಂದೆ ಆ ರೀತಿ ನಿಮಗೆ ಯಾವುದೇ ರೀತಿ ಸಮಯ ದುರ್ಗತಿ ಬರೋದಿಲ್ಲ. ನೀವು ಏನು ಯೋಚಿಸ್ತಾ ಒಂದು ವ್ಯವಹಾರಕ್ಕೆ ಇಳಿದಿದ್ರಲ್ಲ, ಖಂಡಿತವಾಗಿಯೂ ಅದರಲ್ಲಿ ಎಲ್ಲ ರೀತಿಯಲ್ಲೂ ನಿಮ್ಗೆ ಈಗಾಗಲೇ ಮುಕ್ಕಾಲು ಭಾಗದಷ್ಟು ಬಾಬಾ ಸಹಾಯ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ತಿರುವನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ವ್ಯವಹಾರವನ್ನು ಶುರು ಮಾಡ್ತೀರಾ, ಅದರಲ್ಲಿ ಒಂದು ಒಳ್ಳೆಯ ಏಳ್ಗತಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ಒಂದು ಉನ್ನತಿಯನ್ನು ಪಡ್ಕೊಳ್ತೀರಾ. ನೀವು ಹಿಂದೆ ನಿಮ್ಮ ಜೀವನದ ಏನು ನಿಂತೋದ ರೀತಿಯಲ್ಲಿ ನೀವು ಅನುಭವವನ್ನು ಪಟ್ಟಿದ್ರಲ್ಲ, ಮುಂದೆ ನಿಮಗೆ ಅದಕ್ಕೆಲ್ಲ ಸಮಯ ಇರೋದಿಲ್ಲ. ನಿಮ್ಮ ಜೀವನದಲ್ಲಿ ಮುಂದೆ ಸಾಗುವ ಸಮಯ ಶುರುವಾಗಿದೆ, ಎಲ್ಲ ಒಳಿತಾಗುತ್ತದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ಖಂಡಿತ ಇದು ಕೆಲವರಿಗೆ ರೆಸೊನೇಟ್ ಆಗ್ತಾ ಇದೆ ಅನ್ನೋ ವಿಚಾರ ಕೂಡ ಈ ಸಮಯದಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮಗೆ ಸಿಕ್ಕ ಈ ಅವಕಾಶವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಳ್ಳೆಯ ಉದ್ದೇಶದ ಕರ್ಮವನ್ನಾಗಲಿ, ನಾಮಸ್ಮರಣೆಯನ್ನಾಗಲಿ ಒಳ್ಳೆಯ ವಿಚಾರಗಳನ್ನಾಗಲಿ ನಿಮ್ಮ ಜೀವನದಿಂದ ಹೊರಹಾಕುವ ಪ್ರಯತ್ನವನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅಂತ ಜನರು ಎದುರಾಗ್ತಾರೆ, ಇಲ್ಲ ಅಂತಲ್ಲ, ಅಂಥ ಜನರಿಗೆ ಸೋಲ್ಬೇಡಿ. ನಿಮ್ಮ ವಿಚಾರಗಳು ಉನ್ನತವಾಗೇ ಇರಲಿ, ನಿಮ್ಮ ಕರ್ಮದ ಉದ್ದೇಶಗಳು ಕೂಡ ಉನ್ನತ ಮಟ್ಟಕ್ಕೆ ಇರಲಿ, ಅವು ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಆತ್ಮವಿಶ್ವಾಸವೇ ನಿಮ್ಮ ಗೆಳೆಯನಾಗಿರಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಆತ್ಮಸಾಕ್ಷಿ ಏನು ಹೇಳುತ್ತೋ ಆ ವಿಚಾರದ ಮೇಲೆ ಗಮನವಿಟ್ಟು ನಿಮ್ಮ ಮುಂದಿನ ತೀರ್ಮಾನವನ್ನು ತಗೊಳ್ಳಿ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ದುಂದು ವೆಚ್ಚ ಮಾಡುವುದು ಬೇಡ. ಈ ಸಮಯದಲ್ಲಿ ಇನ್ನೂ ನೀವು ವ್ಯವಹಾರವನ್ನು ಶುರು ಮಾಡಿದರೆ ಅದರಲ್ಲಿ ನೀವು ಒಂದು ಒಳ್ಳೆಯ ತಿರುವನ್ನು ಕಂಡುಕೊಳ್ಳುವುದಕ್ಕಿಂತ ಮೊದಲೇ ದುಂದು ವೆಚ್ಚವನ್ನು ಮಾಡಿ ಅದರಲ್ಲಿ ನಷ್ಟವನ್ನು ಅನುಭವಿಸುವ ಪರಿಸ್ಥಿತಿಯನ್ನು ತಂದುಕೊಳ್ಳಬೇಡಿ ಅನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರೆಲ್ಲ ಹೊಸದಾಗಿ ಮೇ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ವ್ಯವಹಾರವನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಈ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ನೀವು ಮುಂದುವರಿರಿ. ನಿಮಗೆ ಯಾವುದೇ ರೀತಿ ಗೊಂದಲ ಇದೆಯಂದರೆ ಅದನ್ನು ಬಾಬಾರವರ ಪಾದಗಳಲ್ಲಿಟ್ಟು ಸಮರ್ಪಣೆ ಆಗ್ರಿ. ಹಿಂದೆ ಹೇಗೆ ಸಮರ್ಪಣೆಯಾಗಿ ಈ ತಿರುವಿಗೆ ಕಾರಣವಾಗಿದೆಯೋ ನಿಮ್ಮ ಜೀವನ, ಅದೇ ರೀತಿ ಮುಂದೆ ಕೂಡ ನೀವು ಅದೇ ರೀತಿ ಒಳ್ಳೊಳ್ಳೆಯ ತೀರ್ವನ್ನು, ಅದೇ ರೀತಿ ನೀವು ಬಾಬಾರವರಿಂದ ಒಳ್ಳೆಯ ಮಾರ್ಗದರ್ಶನ ತಿರುವನ್ನು ಪಡ್ಕೊಳ್ತಾ ಹೋಗ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಿಂದಿನ ಜೀವನ ಹೊಸದೊಂದು ತಿರುವನ್ನು ಪಡ್ಕೊಂಡು ಮುಂದಿನ ಜೀವನವನ್ನು ಕಂಡುಕೊಳ್ಳಲು ಹೊರಟಿದೆ. ಹಾಗಾಗಿ ಸಂತೋಷ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ತುಂಬಿಕೊಂಡಿದೆ. ಒಂದು ಆತ್ಮವಿಶ್ವಾಸದಿಂದ ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ರೀತಿಲಿ ನೀವು ಮುಂದೆ ಸಾಗ್ತಾ ಇದ್ದರೆ ಖಂಡಿತವಾಗಿಯೂ ಬಾಬಾರ ರಕ್ಷಣೆ ಮಾರ್ಗದರ್ಶನ ನಿಮ್ಮ ಜೊತೆಗಿದೆ. ಅದರ ಅನುಭೂತಿಯನ್ನು ನೀವು ಹಂತ ಹಂತವಾಗಿ ಅನುಭವಿಸ್ತೀರಾ. ನೀವು ಬಾಬಾರವರ ಜೊತೆ ಇಟ್ಕೊಂಡಿರುವ ಸಂಪರ್ಕವನ್ನು ದೂರ ಮಾಡಿಕೊಳ್ಳದಿದ್ದಾಗ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಒಂದು ಹಣ ಸಿಕ್ಕಿರ್ಬೋದು, ಇಲ್ಲ ವ್ಯವಹಾರ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇರಬೇಕಾದ್ರೆ ಏನಾಗುತ್ತೆ ಅಂದರೆ ಆಗುತ್ತೆ ಅಂದರೆ ಮತಿ ಮಂದವಾಗ್ಬಿಡುತ್ತೆ. ಆ ಸಮಯದಲ್ಲಿ ಅಹಂಕಾರದಿಂದ ವರ್ತನೆ ಮಾಡೋದಾಗ್ಲಿ, ಇಲ್ಲ ಇನ್ನು ಯಾವುದೇದೋ ರೀತಿಯಲ್ಲಿ ವಿಚಾರಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡು ಅಡ್ಡದಾರಿಗೆ ಇಳಿಯುವ ಪ್ರಯತ್ನ ಉಂಟಾಗತ್ತೆ. ಹಾಗಾಗಿ ಅಂಥ ಪ್ರಯತ್ನದಿಂದ ಹಿಂದೆನೇ ದುರ್ಗತಿಗೆ ನೀವು ತಲುಪಬಾರ್ದು ಅಂದರೆ ಗುರುವಿನ ಮಾರ್ಗದರ್ಶನದಲ್ಲಿ ಅವರ ಶರಣದಲ್ಲಿ ಯಾವಾಗಲೂ ನೀವು ಇರಬೇಕು ಅನ್ನೋ ಸಂದೇಶ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ದಿನ ಅವರ ನಾಮದೊಂದಿಗೆ ಶುರುವಾಗಬೇಕು ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಆಗ ಅವರ ಮಾರ್ಗದರ್ಶನ ಹಂತ ಹಂತವಾಗಿ ಅವರ ರಕ್ಷಣೆ ನಿಮಗೆ ಸಿಗ್ತಾನೆ ಹೋಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಮೇ ಮತ್ತು ಜೂನ್ ತಿಂಗಳಲ್ಲಿ ನೀವು ಬಹಳವಾದ ಒಂದು ದೃಢ ವಿಶ್ವಾಸದಿಂದ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡುವ ಸಂಕಲ್ಪವನ್ನು ಮಾಡಿದ್ದೀರಾ. ಅದು ಯಾವುದೋ ಒಂದು ವಿಚಾರದಲ್ಲಿ ತಿರುವನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ಒಂದು ನ್ಯಾಯ ಸಿಗಬೇಕು ಅನ್ನುವ ಹೋರಾಟದಲ್ಲಾಗಿರ್ಬೋದು, ನೀವು ಪ್ರಾರ್ಥನೆಯನ್ನು ದೃಢವಾಗಿಸ್ತಾ ಇದ್ದೀರಾ. ಅಷ್ಟೇ ನಿಮ್ಮ ವ್ಯಕ್ತಿತ್ವವನ್ನು ಕೂಡ ಬದಲಾಯಿಸಿಕೊಂಡು ಸಾಕ್ತಾ ಇದ್ದೀರಾ. ಸಕಾರಾತ್ಮಕತೆಯಿಂದ ಹೋರಾಟವನ್ನೇ ನಡೆಸ್ತಾ ಇದ್ದೀರಾ. ಬಾಬಾ ಈ ಸಮಯದಲ್ಲಿ ನನಗೆಲ್ಲ ಒಳ್ಳೇದಾಗುತ್ತೆ ಅನ್ನುವ ರೀತಿಲಿ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಒಳ್ಳೇದಾಗುತ್ತೆ ಅನ್ನುವ ರೀತಿಲಿ ಈ ಮೇ ತಿಂಗಳು ಮತ್ತು ಜೂನ್ ತಿಂಗಳಲ್ಲಿ ನೀವು ಒಂದು ಸಂಕಲ್ಪವನ್ನು ಮಾಡಿದರೆ ಖಂಡಿತವಾಗಿಯೂ ಆ ಸಂಕಲ್ಪ ಸಿದ್ಧಿಸುತ್ತೆ. ನೀವು ಅಂದ್ಕೊಂಡಿರುವ ತಿರುವು ನಿಮಗೆ ಮೇ ತಿಂಗಳು ಮತ್ತು ಜೂನ್ ತಿಂಗಳಲ್ಲಿ ಸಿಗುತ್ತೆ. ಇದು ಹೇಗಪ್ಪ ಆಯಿತು, ನಾನು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿದೆ, ಬಾಬಾ ಎಷ್ಟು ಬೇಗ ನನಗೆ ಫಲ ಕೊಟ್ಟರು ಅನ್ನುವ ರೀತಿಲಿ ನಿಮ್ಮ ಜೀವನ ತಿರುವು ಪಡ್ಕೊಳ್ಳುತ್ತೆ. ನಿಮ್ಮ ಕೆಲವು ವಿಚಾರಗಳು ಸಾಕಾರಗೊಳ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ, ಬಾಬಾರವರ ಬ್ಲೆಸ್ಸಿಂಗ್ ರೂಪದಲ್ಲಿ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಕೂಡ ನಿಮ್ಮ ಜೀವನದಲ್ಲಿ ಕಾಣ್ತೀರಾ. ಹೇ ಹೇಗಾಯಿತು ಇದೆಲ್ಲ, ಎರಡು ತಿಂಗಳಲ್ಲಿ ಎಷ್ಟೆಲ್ಲ ಬದಲಾವಣೆ ಆಗ್ಬಿಡ್ತಲ್ಲ ಅನ್ನೋ ರೀತಿಲಿ ನೀವು ಆಶ್ಚರ್ಯ ಪಡ್ತೀರಾ. ಅಷ್ಟೊಂದು ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರಲು ಹೊರಟಿದ್ದಾರೆ ಬಾಬಾ. ಅದು ನಿಮ್ಮ ನಿಷ್ಠೆಯ ಪ್ರಾರ್ಥನೆ, ಶ್ರದ್ಧೆ, ತಾಳ್ಮೆಯ ಪ್ರತಿಫಲವಾಗಿದೆ. ನೀವು ಇಷ್ಟು ದಿನ ಯಾವ ರೀತಿ ವಿಶ್ವಾಸವನ್ನು ಇಟ್ಟು ಶರಣಾಗಿದ್ರಲ್ಲ, ನಿಮ್ಮ ಸಂಕಲ್ಪವನ್ನು ಈಡೇರಿಸಲಿಕ್ಕೆ ಹೊರಟಿದ್ದಾರೆ ಬಾಬಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಸ್ನೇಹಿತರೆ. ಬಾಬಾರವರಲ್ಲಿ ಎಷ್ಟು ದೃಢವಾದ ವಿಶ್ವಾಸವನ್ನು ಇಡ್ತಾ ಹೋಗ್ತೀರೋ ಅಷ್ಟೇ ದೂರದವರೆಗೂ ನಿಮ್ಮ ಜೀವನ ಸುರಕ್ಷಿತವಾಗಿರುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಮೇ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ಕೆಲವರು ಕೆಲವು ವಿಚಾರಗಳಿಂದ ರಿಲೀಫ್ ಕೂಡ ಕಾಣ್ತೀರಾ ಅನ್ನುವ ಮೆಸೇಜ್ ಕೂಡ, ಇದರಿಂದ ನಿಮಗೆ ಸಂತೋಷ ಸಿಗುತ್ತೆ. ಸ್ವಲ್ಪ ದೇಹದಲ್ಲಿ ಸೋಮಾರಿತನ ಅನ್ನುವುದು, ಆಲಸ್ಯ ಅನ್ನುವುದು ಇದೆ, ಆ ರೀತಿಯ ಫೀಲ್ ಆಗ್ತಾ ಇದೆ. ಆದರೆ ಬೆಳಗ್ಗೆ ಸ್ವಲ್ಪ ಬೇಗ ಏಳುವ ಅಭ್ಯಾಸವನ್ನು ನೀವು ಮಾಡಿಕೊಂಡ್ರೆ ಈ ಆಲಸ್ಯ, ಸೋಮಾರಿತನ ನಿಮ್ಮಿಂದ ದೂರವಾಗೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಹೊಸ ಚೈತನ್ಯ ಮೂಡುತ್ತೆ. ಅದು ಕೂಡ ಬಾಬಾರವರ ಧ್ಯಾನದೊಂದಿಗೆ ನಿಮ್ಮ ದಿನ ಶುರುವಾದರೆ, ಇಲ್ಲ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ವಾಕ್ ಮಾಡೋದ್ರಿಂದ ಆಗಿರ್ಬೋದು, ನಿಮ್ಮ ದೈನಂದಿನ ಕೆಲಸ ನಿಮ್ಮ ದೈನಂದಿನ ಕೆಲಸದ ಜೊತೆಗೆ ನೀವು ಕೂಡ ಉತ್ಸುಕರಾಗಿರ್ತೀರಾ. ಹಾಗಾಗಿ ಸೋಮಾರಿತನಕ್ಕೆ ಜಾರಬೇಡಿ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಇದರಿಂದ ನಿಮ್ಮ ಆರೋಗ್ಯ ಕೂಡ ವೃದ್ಧಿ ಆಗೋದ್ರ ಜೊತೆಗೆ ನಿಮ್ಮ ಮಾನಸಿಕ ಸದೃಢತೆ ಕೂಡ ಬೆಳವಣಿಗೆ ಆಗುತ್ತೆ. ಒಳ್ಳೆಯದು ನಿಮ್ಮ ಜೀವನದಲ್ಲಿ ತುಂಬಲಿಕ್ಕೆ ಶುರುವಾಗುತ್ತೆ. ಸಕಾರಾತ್ಮಕವಾಗಿ ನೀವು ಚಿಂತಿಸ್ಲಿಕ್ಕೂ ಕೂಡ ನೀವು ಬೆಳಗ್ಗೆ ಬೇಗ ಏಳೋದು ಕಾರಣವಾಗುತ್ತೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ, ಕೆಲವರ ಜೀವನದಲ್ಲಿ ಸೋಮಾರಿತನ, ಆಲಸ್ಯ ಉಂಟಾಗಿದೆ ಅನ್ನೋ ಮೆಸೇಜ್ ಕೂಡ ಬರ್ತಾ ಇದೆ. ಹಾಗಾಗಿ ನೀವು ಆದಷ್ಟು ಸ್ವಲ್ಪ ಬೆಳಗ್ಗೆ ಬೇಗ ಏಳುವ ಮನಸ್ಸನ್ನು ಮಾಡಿದರೆ ಈ ಸೋಮಾರಿತನ, ಈ ಆಲಸ್ಯವನ್ನು ನಿಮ್ಮಿಂದ ದೂರವಾಗೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ತಿರುವು ಕೂಡ ನೀವು ಕಾಣ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿ ಪ್ರಕಾರ ಕೆಲವರು ಕೆಲವು ವಿಚಾರದಲ್ಲಿ ಭರವಸೆಯನ್ನು ಕಳ್ಕೊಂಡಿದ್ದೀರಾ, ಕೆಲವು ಮೋಹ ಮಾಯೆಯಿಂದ ಹೊರಗೆ ಬರಲಿಕ್ಕೆ ಎಲ್ಲ ರೀತಿಲೂ ಪ್ರಯತ್ನ ಕೂಡ ಮಾಡ್ತಾ ಇದ್ದೀರಾ, ಆದರೆ ನಿಮ್ಮಿಂದ ಆಗ್ತಾ ಇಲ್ಲ. ಹೇಗೆ ಹೊರಗೆ ಬರಬೇಕು, ದಾರಿ ತೋರಿಸಿ ಎನ್ನುವ ರೀತಿಯಲ್ಲಿ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆ ಬಾಬಾರವರ ಪಾದಗಳಲ್ಲಿ ಸಲ್ಲಿಕೆಯಾಗಿದೆ. ಒಂದು ಒಳ್ಳೆಯ ಕರ್ಮದ ಕಡೆಗೆ ಗಮನ ಕೊಡ್ತೀರಾ, ಬಾಬಾ ನಿಮಗೆ ಮುಂದೆ ಸಹಾಯ ಮಾಡ್ತಾರೆ. ನೀವು ಒಳ್ಳೆಯ ಕರ್ಮದ ಕಡೆ ಗಮನ ಕೊಡ್ತೀರಾ, ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿ ತಿರುವಿನೊಂದಿಗೆ ಮುಂದೆ ಸಾಗ್ತೀರಾ. ಈ ಪ್ರಕೃತಿಯ ಜೊತೆ ಒಂದು ಸಂಬಂಧವನ್ನು ಕೂಡ ಬೆಳೆಸ್ಕೊಂಡಿದ್ದೀರಾ, ಡಿವೈನ್ ಜೊತೆ ಒಂದು ಒಳ್ಳೆಯ ಸಂಬಂಧ ಕೂಡ ಹೊಂದಿದ್ದೀರಾ. ಸ್ವಲ್ಪ ಹಾಗೆ ಕೆಲವು ಸಮಯವನ್ನು ನೀವು ನಿಮಗೆ ಕೊಡ್ತಾ ಇದ್ದೀರಾ. ಅದು ಶಾಂತವಾಗಿದ್ದು ನಿಶಬ್ದವಾದ ಜಾಗದಲ್ಲಿ ಒಂಟಿತನದಿಂದ ಕುಳಿತುಕೊಂಡು ನೀವು ಬಾಬಾರವರ ಜೊತೆ ಒಂದು ಸಂವಾದವನ್ನು ನಡೆಸ್ತಾ ಇದ್ದೀರಾ. ಒಂದು ಒಳ್ಳೆಯ ಜೀವನವನ್ನು ಸಾಗಿಸೋದ್ರ ಕಡೆ ಯೋಚನೆ ಕೂಡ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ನಿಮಗೆ ನೀವು ಸಮಯ ಕೊಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಇದು ಒಳ್ಳೆಯ ವಿಚಾರ. ಅಂದರೆ ನಿಮ್ಮನ್ನು ಗೌರವಿಸ್ತಿದ್ದೀರಾ, ನಿಮ್ಮನ್ನು ಪ್ರೀತಿಸ್ತಾ ಇದ್ದೀರಾ, ನಿಮ್ಮನ್ನು ಆದರಿಸ್ತಿದ್ದೀರಾ, ನಿಮ್ಮ ಬಗ್ಗೆ ತಿಳ್ಕೊಳ್ಳೋಕೆ ನೀವು ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ತಿರುವು ಸಿಗುತ್ತೆ. ಹಾಗೆ ನೀವೇನು ಅನ್ಕೊಂಡಿದ್ದೀರೋ ಆ ಸಾಧನೆಯನ್ನು ಮಾಡ್ತೀರಾ. ಈಗ ಕೆಲವು ಸಂಬಂಧಗಳಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ಸಂಬಂಧಗಳಿಂದ ನೀವು ಹೊರಗೆ ಬಂದೇ ಬರ್ತೀರಾ. ಯಾಕಂದರೆ ಆ ವಿಚಾರ ನಿಮಗೆ ಯಾವುದೇ ರೀತಿ ಶೂಟ್ ಆಗ್ತಾ ಇಲ್ಲ, ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ರೆಸನೇಟ್ ಆಗ್ತಾ ಇದೆ. ನೀವು ದುಡುಕಿನ ನಿರ್ಧಾರದಿಂದ ಆ ಸಂಬಂಧದಲ್ಲಿ ಒಂದಾಗಿದ್ರಿ, ಈಗ ಆ ಸಂಬಂಧದಿಂದ ಈಗ ಆ ಸಂಬಂಧದಿಂದ ಹೊರಗೆ ಬರೋದೇ ಸರಿ ಅಂತ ಹೇಳಿ ನಿಮಗೆ ಅನಿಸಿದೆ. ಖಂಡಿತವಾಗಿ ಆ ಸಂಬಂಧದಿಂದ ಹೊರಗೆ ಬರ್ತೀರಾ. ಮುಂದಿನ ದಿನಗಳಲ್ಲಿ ನೀವು ಒಂದು ಒಳ್ಳೆಯ ಫಲಿತಾಂಶವನ್ನು ಕಾಣ್ತೀರಾ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ನೀವು ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ, ಆದರೆ ಅದನ್ನು ಹೇಗೆ ಮಾಡಬೇಕು ಅನ್ನೋದು ನಿಮಗೆ ಅರ್ಥ ಆಗ್ತಾ ಇರಲಿಲ್ಲ.
ಅದನ್ನು ನೀವು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದರೆ ಖಂಡಿತ ಬಾಬಾ ಈ ಸಮಯದಲ್ಲಿ ನಿಮಗೆ ಸಂದೇಶ ಕೊಡ್ತಾ ಇದ್ದಾರೆ, ಅದರ ಸಿದ್ಧತೆಯನ್ನು ನಾನು ಮಾಡ್ಕೊಡ್ತೀನಿ, ಮಾರ್ಗದರ್ಶನ ನಾನು ಮಾಡ್ತೀನಿ, ದಾರಿ ನಾನು ತೋರಿಸ್ತೀನಿ, ನೀನು ಯಾವುದಕ್ಕೂ ಚಿಂತಿಸಬೇಡ, ನನ್ನ ಚಿಂತನೆ ಮಾಡಿ ಪ್ರಾಮಾಣಿಕವಾಗಿ ಮುಂದೆ ಸಾಗು, ನಿನಗೆ ಸಹಾಯ ಸಿಗುತ್ತೆ ಕೆಲವರಿಂದ. ಅದರಿಂದ ನೀನು ಯಾವ ರೀತಿ ಕೆಲಸವನ್ನು ಮಾಡಬೇಕು, ಯಾವುದರಲ್ಲಿ ಮುಂದುವರಿಬೇಕು, ಯಾವುದರಲ್ಲಿ ಹಿಂದೆ ಸರಿಬೇಕು ಅನ್ನೋದು ನಿನಗೆ ಆ ಸಹಾಯದ ಮೂಲಕ ಸಿಗುತ್ತೆ ಅನ್ನುವ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಹಾಗೆ ಹಿಂದೆ ಏನು ಕಳ್ಕೊಂಡಿದ್ರಲ್ಲ ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ಮುಂದೆ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಕರ್ಮವನ್ನು ಮಾಡಿ ಏನಾದರೂ ಪಡ್ಕೊಳ್ಳುವ ಉದ್ದೇಶವನ್ನು ಹೊಂದಿದ್ರಲ್ಲ, ಖಂಡಿತವಾಗಿ ಅದರಲ್ಲಿ ನಾನು ಫಲ ಕೊಡ್ತೀನಿ ಅನ್ನುವ ಮೆಸೇಜನ್ನು ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಹಿಂದೆ ನೀವೇನನ್ನ ಕಳ್ಕೊಂಡಿದ್ರೋ ಇಲ್ಲ ಏನನ್ನ ಪಡ್ಕೊಳ್ಬೇಕು ಅಂತೇಳಿ ಕನಸ್ಕೊಂಡಿದ್ರೋ ಅದೆಲ್ಲ ನಿಮಗೆ ಮುಂದಿನ ಜೀವನದಲ್ಲಿ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಆ ಕನಸು ನನಸು ಮಾಡ್ಕೊಡ್ತಾರೆ, ಸೊ ನನಸಾಗುತ್ತೆ ಅನ್ನುವ ಮೆಸೇಜ್ ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಶರಣಾಗಿ ಉನ್ನತವಾದ ಜೀವನದ ಜೊತೆ ಉನ್ನತವಾದ ವ್ಯಕ್ತಿತ್ವವನ್ನು ಕೂಡ ವೃದ್ಧಿಸಲಿಕ್ಕೆ ಬಾಬಾ ನಿಮಗೆ ಸಹಾಯ ಮಾಡ್ತಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ನೀವು ಬಹಳಷ್ಟು ಒಂದು ವಿಚಾರದಲ್ಲಿ ಶ್ರಮ ಪಟ್ಟಿದ್ರಿ, ಅಲ್ಲಿ ನಿಮಗೆ ಒಂದು ಮಿರಾಕಲ್ ರೀತಿಯಲ್ಲಿ ಒಂದು ತಿರುವು ಸಿಗಲಿಕ್ಕೆ ಹೊರಟಿದೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಯಾವ ವಿಚಾರದಲ್ಲಿ ಅಂತ ಹೇಳಿ ಒಂದು ಯಾವುದೋ ಒಂದು ಬಹಳ ಡಿಫಿಕಲ್ಟ್ ಇತ್ತು ಆ ವಿಚಾರ. ಆ ವಿಚಾರವನ್ನು ಬಾಬಾರವರ ಪಾದಗಳಲ್ಲಿಟ್ಟು ಸಂಪೂರ್ಣವಾಗಿ ನೀವು ಕೂಡ ಸರೆಂಡರ್ ಆಗಿದ್ರಿ. ಆ ವಿಚಾರದಲ್ಲಿ ಮಿರಾಕಲ್ ನಡೀತಾ ಇದೆ ಸ್ನೇಹಿತರೆ. ಅಂದರೆ ಅದು ನ್ಯಾಯ ಸಿಗುವ ವಿಚಾರದಲ್ಲಾಗಿರ್ಬೋದು, ನೀವು ಅದು ನನಗೆ ಸಿಗುತ್ತೋ ಇಲ್ಲೋ ಅನ್ನೋ ರೀತಿಲಿ ಹೆದರಿಕೆ ಇತ್ತು ನಿಮ್ಮಲ್ಲಿ. ಆದರೂ ಕೂಡ ಬಾಬಾರವರ ಪಾದಗಳಲ್ಲಿಟ್ಟು ನ್ಯಾಯಕ್ಕಾಗಿ ಯಾಚನೆ ಮಾಡಿದ್ರಿ, ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಸೆರೆಂಡರ್ ಆಗಿದ್ರಿ. ನಿಮ್ಮನ್ನು ನೀವು ಪರಿಪೂರ್ಣವಾಗಿ ಸೆರೆಂಡರ್ ಮಾಡ್ಕೊಂಡಿದ್ರಿ. ಅದಕ್ಕೆ ಪ್ರತಿಫಲವೆಂಬಂತೆ ನಿಮಗೆ ಒಂದು ಅದ್ಭುತ, ಅದಕ್ಕೆ ಪರಿವರ್ತನೆ ಎಂಬಂತೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರ ನಡೆಯಲಿದೆ. ಮೇ ಮತ್ತು ಜೂನ್ ತಿಂಗಳಲ್ಲಿ ನಿಮಗೆ ಅದ್ಭುತ ಚಮತ್ಕಾರದ ರೀತಿಯಲ್ಲಿ ಒಂದು ಫಲಿತಾಂಶ ಸಿಗಲು ಹೊರಟಿದೆ. ಅದರಿಂದ ನೀವು ತುಂಬಾನೇ ಸಂತೋಷದ ಫೀಲ್ ಮಾಡ್ಕೊಳ್ತೀರಾ. ಹಾಗೆ ಬಾಬಾರವರಿಗೆ ಕೃತಜ್ಞತೆಯ ರೂಪದಲ್ಲಿ ನಿಮ್ಮನ್ನು ನೀವು ಇನ್ನೂ ದೃಢವಾದ ವಿಶ್ವಾಸದೊಂದಿಗೆ ಸೆರೆಂಡರ್ ಮಾಡ್ಕೊಳ್ತೀರಾ ಅನ್ನೋ ವಿಚಾರ ಕೂಡ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಚಮತ್ಕಾರ ಮೇ ಮತ್ತು ಜೂನ್ ತಿಂಗಳಲ್ಲಿ ನಡೆಯುತ್ತೆ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಅಂದರೆ ನಿಮಗೆ ಅದು ತುಂಬ ಡಿಫಿಕಲ್ಟ್ ಆಗಿತ್ತು, ಅದರಿಂದ ಹೊರಗೆ ಬರೋದು ಸಾಧ್ಯನೇ ಇಲ್ಲ ಅನ್ನೋ ವಿಚಾರದಲ್ಲಿ, ಅದು ನನಗೆ ಇನ್ನೇನು ಸಿಗೋದೇ ಇಲ್ಲ ಅನ್ನೋ ವಿಚಾರದಲ್ಲಿ ಆಗಿತ್ತು. ಆದರೆ ಇತ್ತು ಆದರೂ ನೀವು ವಿಶ್ವಾಸ ಬಿಟ್ಟು ಬಾಬಾರವರ ಪಾದಗಳಲ್ಲಿ ಶರಣಾಗ್ಸಿದ್ರಿ. ಖಂಡಿತವಾಗಿಯೂ ಬಾಬಾ ನಿಮ್ಮನ್ನು ಕೈ ಬಿಟ್ಟಿಲ್ಲ. ಚಮತ್ಕಾರದ ರೂಪದಲ್ಲಿ ನಿಮಗೆ ಆ ವಿಶ್ವಾಸವನ್ನು ತುಂಬಿಸಿದ್ದಾರೆ. ನಾನು ನಿಮ್ಮ ಜೊತೆಗಿರೋವರೆಗೂ ನಿನಗೆ ಯಾವುದೇ ರೀತಿ ತೊಂದರೆ ಆಗಲಿಕ್ಕೆ ಬಿಡೋದಿಲ್ಲ, ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ, ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ನಂಬಿಕೆಯ ವಿಶ್ವಾಸವಾಗಿ ನಿನ್ನ ನಂಬಿಕೆಯಲ್ಲೇ ನಾನಿದ್ದೀನಿ, ಹಾಗಾಗಿ ವಿಶ್ವಾಸವಾಗಿ ನಾನು ಯಾವಾಗಲೂ ನಿನಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಚಮತ್ಕಾರವನ್ನು ಕಾಣ್ತೀರಾ ಮೇ ಮತ್ತು ತಿಂಗಳಲ್ಲಿ. ಯಾವುದೋ ಒಂದು ವಿಚಾರದಿಂದ ನೀವು ಬಹಳವಾಗಿ ಬೇಸತ್ತು ಹೋಗಿದ್ದೀರಾ, ಆ ವಿಚಾರವನ್ನು ಬದಲಾಯಿಸಿಕೊಂಡು ಮುಂದೆ ಸಾಗೋದ್ರ ಕಡೆ ನೀವು ಗಮನ ಹರಿಸ್ತಾ ಇದ್ದೀರಾ. ಆ ವಿಚಾರವನ್ನು ಕೂಡ ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಿ. ಖಂಡಿತವಾಗಿ ಆ ವಿಚಾರದಲ್ಲೂ ಕೂಡ ಒಂದು ಚಮತ್ಕಾರ ನಡೆಯುತ್ತೆ ಅನ್ನುವ ಮೆಸೇಜನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದ ಎನರ್ಜಿ ಪ್ರಕಾರ ಖಂಡಿತವಾಗಿಯೂ ಹಿಂದಿನ ಒಂದು ವಿಚಾರದಲ್ಲಿ ನೀವು ಬಹಳವಾಗಿ ತುಂಬಾ ಅದರಲ್ಲಿ ಸ್ಟ್ರಗಲ್ ಮಾಡಿದ್ರಿ. ಆ ವಿಚಾರ ನಿಮಗೆ ಆ ವಿಚಾರದಿಂದ ನೀವು ಬೇಸತ್ತು ಹೋಗಿದ್ರಿ. ಖಂಡಿತವಾಗಿ ಆ ವಿಚಾರ ತಿರುವನ್ನು ಪಡ್ಕೊಳ್ಳುತ್ತೆ ಮೇ ಮತ್ತು ಜೂನ್ ತಿಂಗಳಲ್ಲಿ ಅನ್ನುವ ಮೆಸೇಜನ್ನು ಬಾಬಾ ಕೊಡ್ತಾ ಇದ್ದಾರೆ. ಒಂದು ಅದ್ಭುತ ಚಮತ್ಕಾರ ನಡೆಯೋದ್ರಲ್ಲಿದೆ ನಿಮ್ಮ ಜೀವನದಲ್ಲಿ.
ಅದು ಯಾವುದೋ ವ್ಯಕ್ತಿಯನ್ನ ಹೊರಗೆ ಹಾಕೋದಾಗಿರ್ಬೋದು, ಇಲ್ಲ ನೆಗೆಟಿವ್ ವಿಚಾರಗಳನ್ನ ಹೊರಗೆ ಹಾಕೋದಿರ್ಬೋದು, ಇಲ್ಲ ಅಂದ್ರೆ ಯಾವುದೋ ಒಂದು ದಾರಿಯನ್ನ ಬಿಟ್ಟು ಹೊಸ ದಾರಿಯ ಕಡೆ ನೀವು ಸಾಗೋದಾಗಿರ್ಬೋದು. ಒಟ್ಟಾರೆಯಾಗಿ ನೀವೊಂದು ಪರಿವರ್ತನೆಯನ್ನ ಕಂಡುಕೊಳ್ಳುವ ವಿಚಾರದಲ್ಲಿ ಬಹಳವಾಗಿ ಶ್ರಮಿಸಿದ್ರಿ. ಹಿಂದಿನದನ್ನ ನೀವು ಬಿಟ್ಟು ಮುಂದೆ ಒಂದು ಒಳ್ಳೆಯ ಪರಿವರ್ತನೆ ಕಡೆ ಸಾಗಲಿಕ್ಕೆ ಬಯಸ್ತಾ ಇದ್ರೆ ಖಂಡಿತವಾಗಿಯೂ ಬಾಬಾ ಇಲ್ಲಿ ನಿಮಗೆ ಒಂದು ಚಮತ್ಕಾರದ ರೀತಿಯಲ್ಲಿ ಒಂದು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಇಲ್ಲಿ ನಿಮಗೆ ಒಂದು ಸಹಾಯ ಸಿಗುತ್ತೆ. ಆ ಪರಿವರ್ತನೆ ಅಂದರೆ ನೀವು ಒಂದು ಪರಿವರ್ತನೆ ಹೊಂದಬೇಕು ಅಂತ ಏನು ಬಯಸ್ತಾ ಇದ್ರೆ ಖಂಡಿತವಾಗಿಯೂ ಬಾಬಾ ಇಲ್ಲಿ ನಿಮಗೆ ಸಹಾಯ ಮಾಡ್ತಾರೆ ಆ ಪರಿವರ್ತನೆಗೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಈ ಸಮಯದಲ್ಲಿ ಕೆಲವರಿಗೆ ಬಾಬಾ ಹೇಳ್ತಾ ಇದ್ದಾರೆ, ನೀವು ಅವರ ಜೊತೆ ಒಂದು ಕಮ್ಯುನಿಕೇಶನ್ ಬಳಸ್ಕೊಳ್ಬೇಕು. ಅದರಿಂದ ಅಂದರೆ ನೀವು ಒಂದು ಮಗು ತಾಯಿಗೆ ಯಾವ ರೀತಿ ಏನು ಬೇಕು ಹೇಗೆ ಎಲ್ಲ ಹೇಳುತ್ತಲ್ವಾ, ಇಲ್ಲ ಅದು ಕೇಳೋದಕ್ಕಿಂತ ಮೊದಲೇ ಕೊಡ್ತಾರಲ್ಲ, ಆ ಸಂಬಂಧವನ್ನು ಆ ಆ ರೀತಿಯ ಸಂಬಂಧವನ್ನು ನೀವು ಬಾಬಾರವರ ಜೊತೆ ಬೆಳೆಸ್ಕೊಳ್ಬೇಕು. ಆಗ ನಿಮಗೆ ಬಯಸಿದ್ದೆಲ್ಲ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ ಬಾಬಾ. ಆಧ್ಯಾತ್ಮಿಕ ಪಯಣದಲ್ಲಾಗಿರ್ಬೋದು, ಇಲ್ಲ ಗುರುವಿನ ಜೊತೆ ಆಗಿರ್ಬೋದು, ಯಾವುದೇ ರೀತಿ ಒಂದು ಅವಿನಾಭಾವ ಸಂಬಂಧವನ್ನು ಬೆಳೆಸ್ಕೊಳ್ದಿದ್ರೆ ನೀವು ಹೇಳೋದು ಅವ್ರಿಗೆ ಗೊತ್ತಾಗೋದಿಲ್ಲ. ಸಂಬಂಧದಲ್ಲಿ ಮೊದಲು ನಂಬಿಕೆಯನ್ನು ಗಳಿಸ್ಕೊಳ್ಬೇಕು. ಆಗ ಆ ಸಂಬಂಧದಲ್ಲಿ ನೀವು ಮುಂದುವರೆದಾಗ ನಿಮಗೆ ಏನು ಬೇಕು ಬೇಡ ಅನ್ನೋದು ಅವರಿಗೆ ಅರ್ಥ ಆಗುತ್ತೆ, ಒಂದು ತಾಯಿಯ ರೂಪದಲ್ಲಿ ತಂದೆಯ ರೂಪದಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಗುರುವಿನ ಜೊತೆ ಒಂದು ಕಮ್ಯುನಿಕೇಷನ್ ಬೆಳೆಸ್ಕೊಳ್ರಿ. ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಸಾಕ್ತಾ ಸಾಕ್ತಾ ಅವರ ಜೊತೆ ನಿಮ್ಮ ಹೆಜ್ಜೆಗಳು ಸಾಕ್ತಾ ಇದ್ದಾವೆ, ವಿಶ್ವಾಸವಾಗಿ ಪರಿವರ್ತನೆಗೊಳ್ತಾ ಇದೆ, ಅವರ ಪಾದಗಳಲ್ಲಿ ನೀವು ಸರೆಂಡರ್ ಆಗ್ತಾ ಇದ್ದೀರಿ ಅಂದರೆ ಅವರ ಜೊತೆ ಒಂದು ಕಮ್ಯುನಿಕೇಷನ್ ಬೆಳೆಸ್ಕೊಳ್ರಿ. ಆಗ ನಿಮ್ಮ ಜೀವನದಲ್ಲಿ ಚಮತ್ಕಾರಗಳಾಗಲು ಶುರುವಾಗ್ತವೆ. ಅದು ಸಣ್ಣದ್ರಿಂದನೇ ಶುರುವಾಗ್ಬೋದು. ಖಂಡಿತ ಅದು ನಿಮಗೆ ಜೀವನದಲ್ಲಿ ಅದು ಖಂಡಿತ ನಿಮಗೆ ಚಮತ್ಕಾರ ಅನ್ನೋ ರೀತಿಲಿ ಭಾಸವಾಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಇಲ್ಲಿ ನಿಮ್ಮ ಜೀವನದಲ್ಲಿ ಬಾಬಾ ಪ್ರೀತಿಯನ್ನು ಸಂತೋಷವನ್ನು ತುಂಬಿಸಲು ಇಷ್ಟಪಡ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ಕೆಲವು ಸಂಬಂಧಗಳಲ್ಲಿ ಸುಧಾರಣೆ ಆಗತ್ತೆ. ಪ್ರೀತಿ ವಿಶ್ವಾಸದಿಂದ ನಿಮ್ಮ ಸಂಬಂಧವನ್ನು ನೀವು ಮುಂದುವರಿಸ್ತೀರಾ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತೀರಾ, ಹಿಂದೆ ನಡೆದಿದ್ದನ್ನು ಮರೀತೀರಾ, ಮುಂದೆ ಕೂಡ ನೀವಿಬ್ಬರೂ ಕೂಡ ಒಂದು ಒಳ್ಳೆ ರೀತಿಯ ಬಾಂಧವ್ಯದಲ್ಲಿ ಹೊಂದಿತರಾಗ್ತೀರಾ ಅನ್ನುವ ಮೆಸೇಜ್ ಬಾಬಾ ಇಲ್ಲಿ ಬ್ಲೆಸ್ಸಿಂಗ್ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಖಂಡಿತವಾಗಿ ಯಾರೆಲ್ಲ ಈ ನಿರೀಕ್ಷೆಯಲ್ಲಿದ್ದೀರೋ ಒಂದು ಒಳ್ಳೆಯ ಪರಿವರ್ತನೆಯನ್ನು ಹೊಂದಿ ಗಂಡ ಆಗಿರ್ಬೋದು ಇಲ್ಲ ಹೆಂಡತಿ ಆಗಿರ್ಬೋದು, ಅವರ ಜೊತೆ ನಾನು ಒಂದು ಸಂಬಂಧವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಶುರು ಮಾಡಬೇಕು ಅಂತೇಳಿ ಏನು ಕಾತರತೆಯಿಂದ ಕಾಯ್ತಾ ಇದ್ದೀರಲ್ಲ, ನೀವು ಇನ್ನೂ ದೃಢವಾದ ವಿಶ್ವಾಸವನ್ನು ಬಾಬಾರವರ ಪಾದಗಳಿಟ್ಟು ಶರಣಾಗಿ ಪರಿವರ್ತನೆ ಚಮತ್ಕಾರದ ರೂಪದಲ್ಲಿ ನೀವು ಮುಂದಿನ ದಿನಗಳಲ್ಲಿ ಕಾಣ್ತೀರಾ ಅನ್ನುವ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಅಂದರೆ ನಿಮ್ಮ ಸಂಬಂಧಗಳಲ್ಲಿರುವ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದೂರವಾಗುತ್ತೆ. ಹಾಗೆ ಕೆಲವರು ಮೂರನೇ ವ್ಯಕ್ತಿಗಳಿಂದ ನೀವೇನು ಕಿರಿಕಿರಿ ಅನುಭವಿಸ್ತಾ ಇದ್ರಿ, ಒಂದು ಸಂಬಂಧದಲ್ಲಿ ದೂರವನ್ನು ಅನುಭವಿಸ್ತಾ ಇದ್ರಲ್ಲ, ಅದು ಅಂತ್ಯವಾಗುತ್ತೆ, ಅಂತ್ಯವಾಗುವ ಸಮಯ ಬಂದಿದೆ. ಈಗ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಅದ್ರ ಜೊತೆಗೆ ಮೂರನೆಯವರು ನಿಮ್ಮ ಜೀವನದಲ್ಲಿ ಯಾವ ರೀತಿ ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸಿದ್ರು, ಅದು ಮೂರನೇ ವ್ಯಕ್ತಿ ಆಗಿರ್ಬೋದು, ಅವ್ರು ತಂದ ವಿಚಾರಗಳಾಗಿರ್ಬೋದು, ಇಲ್ಲ ಕೆಲವು ಈಗೋ ಆಗಿರ್ಬೋದು, ಇವೆಲ್ಲವನ್ನ ನೀವು ಬಿಟ್ಟು ಅದರಿಂದ ಹೊರಗೆ ಬಂದು ಒಂದು ಒಳ್ಳೆಯ ಜೀವನವನ್ನು ಮಾಡಬೇಕು ಅನ್ನೋ ರೀತಿಲಿ ಇಬ್ಬರೂ ಕೂಡ ಮನಸ್ಸನ್ನು ಪರಿವರ್ತನೆಗೊಳಿಸ್ಕೊಂಡಿದ್ದಾರೆ. ಅಂದರೆ ಒಬ್ಬರು ಸೋತಾದ್ರೂ ಸರಿ ನಾವು ಜೀವನವನ್ನು ಸರಿ ಮಾಡ್ಕೊಳ್ಬೇಕು ಅನ್ನುವ ಒಂದು ಉತ್ತಮವಾದ ಜೀವನವನ್ನು ಸಾಗಿಸ್ಬೇಕು ಅನ್ನುವ ರೀತಿಲಿ ನೀವು ಮನಸ್ಸನ್ನು ಬದಲಾಯಿಸ್ಕೊಂಡಿದ್ದೀರಾ. ಖಂಡಿತವಾಗಿಯೂ ಇದರ ಪರಿಣಾಮ ದಿನ ದಿನಗಳಲ್ಲಿ ಸುಂದರವಾದ ಜೀವನವಾಗಿ ಪರಿವರ್ತನೆಗೊಳ್ಳುತ್ತೆ. ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಜೊತೆಗಿದೆ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನೀವೇನು ಒಂದು ಪ್ರೀತಿಯ ಸಂಬಂಧದಲ್ಲಿ ಒಂದಾಗಬೇಕು ಅಂತೇಳಿ ಬಯಸ್ತಿದ್ರಲ್ಲ, ಅದು ಸೆಕ್ಯೂರ್ ಮಾಡಿ ಕೊಡ್ತಾ ಇದ್ದಾರೆ ಬಾಬಾ ಆ ಸಂಬಂಧವನ್ನು ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ. ಯಾರೆಲ್ಲ ಈ ರೀತಿಯ ವಿಚಾರವನ್ನು ಇಟ್ಟು ಬಾಬಾರವರಲ್ಲಿ ಶರಣ ಶರಣಾಗಿದ್ರು. ಅಂದರೆ ಗಂಡ ಹೆಂಡತಿಯ ಸಂಬಂಧದಲ್ಲಾಗಿರ್ಬೋದು, ಇಲ್ಲ ಒಂದು ಪ್ರೀತಿಯ ಸಂಬಂಧದಲ್ಲಾಗಿರ್ಬೋದು, ನಾವು ಆ ವಿಚಾರದಲ್ಲಿ ಮುಂದುವರಿಬೇಕು, ನಮ್ಮ ಸಂಬಂಧ ಸರಿಯಾಗಬೇಕು, ಮೂರನೆಯ ವ್ಯಕ್ತಿಯ ವಿಚಾರ ಆಗಿರ್ಬೋದು, ಆ ವ್ಯಕ್ತಿ ಆಗಿರ್ಬೋದು ನಮ್ಮ ಜೀವನದಿಂದ ಹಿಂದೆ ಸರಿಬೇಕು ಅನ್ನುವ ರೀತಿಯಲ್ಲಿ ನೀವು ಬಾಬಾರವರಲ್ಲಿ ಪ್ರಾರ್ಥನೆ ಇಟ್ಟು ಶರಣಾಗಿದ್ರಲ್ಲ, ಖಂಡಿತವಾಗಿಯೂ ಬಾಬಾ ಆಶೀರ್ವಾದ ಮಾಡ್ತಾಯಿದ್ದಾರೆ. ನಿಮ್ಮ ಜೀವನದಲ್ಲಿರುವ ಅಡ್ಡಿ ಆತಂಕಗಳನ್ನು, ಅಡೆತಡೆಗಳನ್ನು, ಮೂರನೇ ವ್ಯಕ್ತಿ ಆಗಿರ್ಬೋದು, ಕೆಲವು ವಿಚಾರಗಳನ್ನಾಗಿರ್ಬೋದು ದೂರ ಮಾಡಿ ನಿಮ್ಮ ಜೀವನವನ್ನು ಸೆಕ್ಯೂರ್ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನಿಮ್ಮ ವಿಶ್ವಾಸವನ್ನು ಆಧ್ಯಾತ್ಮಿಕ ಪಯಣದಲ್ಲಾಗಿರ್ಬೋದು, ಗುರುವಿನ ಸಮ್ಮುಖದಲ್ಲಾಗಿರ್ಬೋದು, ಅವರ ಪಾದಾರವಿಂದಗಳಲ್ಲಾಗಿರ್ಬೋದು, ಇನ್ನೂ ದೃಢವಾದ ನಂಬಿಕೆ ಇಟ್ಟು ನಿಮ್ಮ ಕರ್ಮದ ಉದ್ದೇಶವನ್ನು ಬದಲಾಯಿಸ್ಕೊಳ್ತಾ ಹೋಗ್ರಿ. ಆಗ ಉತ್ತಮವಾದ ವ್ಯಕ್ತಿತ್ವದ ಜೊತೆಗೆ ಉತ್ತಮವಾದ ದಿನಗಳನ್ನು ಕೂಡ ನೀವು ಜೀವನದಲ್ಲಿ ಕಾಣ್ತೀರಾ ಮುಂದಿನ ದಿನಗಳಲ್ಲಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಕೆಲವು ವಿಚಾರಗಳಲ್ಲಿ ಬಾಬಾ ನಿಮಗೆ ಮೋಕ್ಷವನ್ನು ಕೊಡಿಸ್ಲಿಕ್ಕೆ ಹೊರಟಿದ್ದಾರೆ. ಅಂದರೆ ಬಹಳ ದಿನಗಳಿಂದ ಅವು ನಿಮ್ಮ ಜೀವನದಲ್ಲಿ ಆತಂಕಗಳನ್ನು ಸೃಷ್ಟಿ ಮಾಡಿದ್ವು, ಕೆಲವು ಗೊಂದಲಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋ ರೀತಿಲಿ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿದ್ವು. ಅಂಥ ವಿಚಾರಗಳಿಂದ ಬಾಬಾ ನಿಮಗೆ ಮೋಕ್ಷ ಕೊಡಿಸ್ಲಿಕ್ಕೆ, ಅಂದರೆ ಮುಕ್ತಿ ಕೊಡಿಸ್ಲಿಕ್ಕೆ ಹೊರಟಿದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ನೆಮ್ಮದಿಯನ್ನು ತುಂಬಿಸ್ಲಿಕ್ಕೆ, ಶಾಂತಿಯನ್ನು ತುಂಬಿಸ್ಲಿಕ್ಕೆ, ಸಂತೋಷವನ್ನು ತುಂಬಿಸ್ಲಿಕ್ಕೆ ಹೊರಟಿದ್ದಾರೆ. ಅದು ಕೂಡ ನೀವು ಅವರ ಪಾದಗಳಲ್ಲಿ ಶರಣಾಗಿದ್ದರ ಪ್ರತಿಫಲ ಎಂಬಂತೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಭರವಸೆಯ ಜೀವನವನ್ನು, ಸುಂದರವಾದ ಜೀವನವನ್ನು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ತುಂಬಿಸಲು ಹೊರಟಿದ್ದಾರೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವ ಹಾಗಾಗಿ ಕೆಲವರ ಎನರ್ಜಿ ಪ್ರಕಾರ ಯಾರೆಲ್ಲ ನಿಮ್ಮ ಜೀವನದಲ್ಲಿ ತುಂಬ ಗೊಂದಲಗಳನ್ನು ಇಟ್ಕೊಂಡಿದ್ರೋ, ಗೊಂದಲದ ಸ್ಥಿತಿಯನ್ನು ಅನುಭವಿಸ್ತಾ ಇದ್ರೋ, ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೋ, ಕೆಲವು ಜನರಿಂದ ಆಗಿರ್ಬೋದು, ಕೆಲವು ವಿಚಾರಗಳಿಂದ ಆಗಿರ್ಬೋದು, ಆ ವಿಚಾರಗಳನ್ನು ಬಾಬಾರವರ ಪಾದಗಳಲ್ಲಿ ನೀವು ಎಷ್ಟು ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ರೋ, ನೀವು ಕೂಡ ಸಮರ್ಪಣೆಯಾಗಿದ್ರೋ, ಅದಕ್ಕೆ ತಕ್ಕ ಹಾಗೆ ಬಾಬಾ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರದ ಅನುಭವವನ್ನು ಮಾಡಿಸಲು ಹೊರಟಿದ್ದಾರೆ. ನಿಮ್ಮ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳಾಗಿರ್ಬೋದು, ಸಮಸ್ಯೆ ಮಾಡ್ತಾ ಇರೋ ಜನರನ್ನಾಗಿರ್ಬೋದು, ಇಲ್ಲವೇ ಗೊಂದಲಮಯವಾದ ಸ್ಥಿತಿಗತಿಗಳನ್ನು ದೂರ ಮಾಡಲಿಕ್ಕೆ ಹೊರಟಿದ್ದಾರೆ. ಅಂದರೆ ಅವುಗಳಿಗೆ ಮುಕ್ತಿಯನ್ನು ಕೊಡಲಿಕ್ಕೆ, ಮೋಕ್ಷವನ್ನು ಕೊಡಲಿಕ್ಕೆ ಹೊರಟಿದ್ದಾರೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನೀವು ಒಂದು ಒಳ್ಳೆಯ ಜೀವನದ ಅನುಭೂತಿಯನ್ನು ಅನುಭವಿಸ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ವಿಚಾರಗಳ ಗೊಂದಲದಲ್ಲಿದ್ದೀರೋ ಅವರಿಗೆ ಬಾಬಾ ಇವತ್ತಿನ ಸಾಯಿನ Sai Tarot message ಈ ರೀತಿಯ ಗೈಡೆನ್ಸ್ ಜೊತೆ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಗೈಡೆನ್ಸನ್ನು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನೀವು ಬದಲಾವಣೆಯನ್ನು ಮಾಡ್ಕೊಳ್ಳಿ. ಹಾಗೆ ನೀವು ಎಷ್ಟು ದೃಢವಾದ ವಿಶ್ವಾಸದಿಂದ ಅವರ ಪಾದಗಳಲ್ಲಿ ನಂಬಿಕೆ ಇಟ್ಟು ದೃಢರಾಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನ ಉನ್ನತಗೊಳ್ಳೋದ್ರ ಜೊತೆಗೆ ಕೂಡ ನಿಮ್ಮ ವಿಚಾರಗಳಾಗಿರ್ಬೋದು, ನಿಮ್ಮ ವ್ಯಕ್ತಿತ್ವ ಆಗಿರ್ಬೋದು ಉನ್ನತಗೊಳ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಫೀಲನ್ನು ನೀವು ಅನುಭವಿಸ್ತೀರಾ ಒಂದು ಚಮತ್ಕಾರದ ರೂಪದಲ್ಲಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಹಾಗೆ ಇದರಿಂದ ನಿಮ್ಮ ಮಾನಸಿಕ ಒತ್ತಡ ಕೂಡ ದೂರವಾಗಿ ಶಾಂತಿ ತುಂಬ್ತಾ ಹೋಗುತ್ತೆ ನಿಮ್ಮ ಮನಸ್ಸಲ್ಲಿ. ಒಂದು ನೆಮ್ಮದಿಯ ಫೀಲ್ ಕೂಡ ನೀವು ಮಾಡ್ಕೊಳ್ತೀರಾ. ಯಾರು ನಿಮ್ಮ ಕುಟುಂಬದಲ್ಲಿ ಯಾವ ರೀತಿ ಗಲಿಬಿಲಿಯನ್ನು ಉಂಟು ಮಾಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಐದು ಜನ ಒಂದು ಕುಟುಂಬದಲ್ಲಿದ್ದೀರಾ ಅಂದರೆ ಎಲ್ಲರೂ ಅವರದ್ದೇ ಆದ ಕರ್ಮದಲ್ಲಿ ಬಂಧಿತರಾಗಿರ್ತಾರೆ. ಆದರೆ ನೀವೊಬ್ಬರು ಬದಲಾವಣೆ ಆಗಿದ್ದೀರಾ ಅಂದರೆ ಒಬ್ಬೊಬ್ಬರೇ ಅದಕ್ಕೆ ಅನುಗುಣವಾಗಿ ಬದಲಾವಣೆಯನ್ನು ಕಾಣ್ತಾರೆ. ಅಂದರೆ ಅಲ್ಲಿಗೆ ನೀವು ನಿಮ್ಮ ಕುಟುಂಬದಲ್ಲಿರುವ ಇನ್ನು ನಾಲ್ಕು ಜನರಿಗೆ ಪ್ರೇರಣೆಯಾಗಲು ಹೊರಟಿದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಕಂಡವರ ಕರ್ಮಕ್ಕೆ ತಕ್ಕ ಹಾಗೆ ಅವರು ಫಲವನ್ನು ಅನುಭವಿಸೇ ಅನುಭವಿಸ್ತಾರೆ ಕೆಲವು ವಿಚಾರಗಳಲ್ಲಿ. ಆದರೆ ನಿಮ್ಮ ಪರಿವರ್ತನೆ ಇದೆಯಲ್ಲ, ಅದು ಖಂಡಿತವಾಗಿಯೂ ಬೇರೆಯವರ ಮೇಲೆ ಪರಿಣಾಮಕಾರಿಯಾದ ತಿರುವನ್ನು ಬೀರಿಯೇ ಬೀರುತ್ತೆ. ಅವರು ಕೂಡ ಕೆಲವು ವಿಚಾರಗಳಲ್ಲಿ ಬದಲಾವಣೆಯನ್ನು ಕಂಡುಕೊಳ್ತಾರೆ. ಇದರಿಂದ ನೀವು ನೆಮ್ಮದಿ ಆಗ್ತೀರಾ, ಆ ಶಾಂತಿಯ ಫೀಲನ್ನು ಅನುಭವಿಸ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ಮೊದಲು ನೀನು ನಿನ್ನ ತಪ್ಪನ್ನು ತಿದ್ದುಕೊಂಡು ನಿನಗೆ ನೀನು ಗೌರವ ಪ್ರೀತಿಯನ್ನು ಕೊಡೋದನ್ನು ಕಲ್ಕ, ಆಗ ನಿನ್ನನ್ನು ಅನುಸರಿಸುವವರು ಕೂಡ ಅದೇ ಮಾರ್ಗದಲ್ಲಿ ಸಾಕ್ತಾರೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದ ಗೈಡೆನ್ಸ್ ಇದೇ ಆಗಿತ್ತು. ಹಾಗೆ ಬ್ಲೆಸ್ಸಿಂಗ್ ಕೂಡ ಬಾಬಾ ಕೊಟ್ಟಿದ್ದಾರೆ. ನಿಮ್ಮ ಜೀವನದಲ್ಲಿ ಮೇ ಮತ್ತು ಜೂನ್ ತಿಂಗಳಲ್ಲಿ ಕೆಲವು ಚಮತ್ಕಾರಗಳನ್ನು ಕೂಡ ತುಂಬಿಸಲು ಹೊರಟಿದ್ದಾರೆ. ನೀವು ಯಾವೆಲ್ಲ ರೀತಿಯಲ್ಲಿ ವಿಚಾರವನ್ನು ಮಾಡ್ತಾ ಇದ್ದೀರೋ ಬಾಬಾರವರ ಪಾದಗಳಲ್ಲಿ ನಿಮ್ಮ ವಿಶ್ವಾಸವನ್ನು ದೃಢವಾಗಿಸಿ ಶರಣಾಗಿಸಿ ಆ ರೀತಿಯ ಅನುಭೂತಿಯನ್ನು ನೀವು ಅನುಭವಿಸ್ತೀರಾ ಸ್ನೇಹಿತರೆ. ಹಾಗಾಗಿ ಇನ್ನೂ ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರ ಪಾದಗಳಲ್ಲಿ ನೀವು ಶರಣಾಗಿಸಿ ನಿಮ್ಮ ವಿಚಾರಗಳನ್ನು, ಆಸೆ ಆಕಾಂಕ್ಷೆಗಳನ್ನು, ಸಮಸ್ಯೆಗಳನ್ನು ಎಲ್ಲವನ್ನ ಶರಣಾಗಿಸಿ ನೀವು ಕೂಡ ಸೆರೆಂಡರ್ ಆಗಿ. ನೀವು ಎಷ್ಟರ ಮಟ್ಟಿಗೆ ದೃಢವಾದ ವಿಶ್ವಾಸದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗ್ತಾ ಹೋಗ್ತೀರೋ, ಸೆರೆಂಡರ್ ಆಗ್ತಾ ಹೋಗ್ತೀರೋ ಅಷ್ಟೇ ನೀವು ಆ ವಿಚಾರಗಳಿಂದ, ಆ ಗೊಂದಲಗಳಿಂದ, ಆ ಸಮಸ್ಯೆಗಳಿಂದ ಹೊರಗೆ ಬರ್ತಾ ಹೋಗ್ತೀರಾ. ಹಾಗೆ ನಿಮ್ಮ ಇಚ್ಛೆಯ ಕನಸಿನ ಜೀವನವನ್ನು ನೀವು ಸುಂದರವಾದ ಜೀವನವನ್ನು ಅನುಭವಿಸಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.